ಆಂಧ್ರಪ್ರದೇಶದ ಅಲ್ಲೂರಿ ಸೀತಾರಾಮರಾಜು ಜಿಲ್ಲೆಯ ಮಾರೇಡುಮಿಲ್ಲಿ ಅರಣ್ಯ ಪ್ರದೇಶದಲ್ಲಿ ಮೋಸ್ಟ್ ವಾಂಟೆಡ್ ನಕ್ಸಲ್ ನಾಯಕ ಮದ್ವಿ ಹಿದ್ಮಾ ಎನ್ಕೌಂಟರ್ಗೆ ಬಲಿಯಾಗಿದ್ದಾನೆ. ಮಂಗಳವಾರ ಬೆಳಗ್ಗೆ ಭದ್ರತಾ ಪಡೆಗಳೊಂದಿಗೆ ನಡೆದ ಗುಂಡಿನ ಚಕಮಕಿಯಲ್ಲಿ ಹಿದ್ಮಾ ಸೇರಿ ಆರು ಮಂದಿ ನಕ್ಸಲರ ಹತ್ಯೆ ಮಾಡಲಾಗಿದೆ. ಮಾವೋವಾದಿ ಅಡಗುತಾಣಗಳನ್ನು ಹೊಂದಿರುವ ಆಂಧ್ರಪ್ರದೇಶ, ಛತ್ತೀಸ್ಗಢ ಮತ್ತು ತೆಲಂಗಾಣ ರಾಜ್ಯಗಳ ಗಡಿಯಲ್ಲಿ ಈ ಎನ್ಕೌಂಟರ್ ನಡೆದಿದೆ ಅಂತ ಉನ್ನತ ಮೂಲಗಳು ತಿಳಿಸಿವೆ. ಕನಿಷ್ಠ ಆರು ಬಂಡುಕೋರರ ಮೃತದೇಹಗಳು ಪತ್ತೆಯಾಗಿದ್ದು, ಈ ವರದಿ ಬಂದಾಗ ಕಾರ್ಯಾಚರಣೆ ಇನ್ನೂ ಮುಂದುವರೆದಿತ್ತು. ಹಿದ್ಮಾ ಸಿಪಿಐ ಮಾವೋವಾದಿಗಳು ಉನ್ನತ ನಿರ್ಧಾರ ತೆಗೆದುಕೊಳ್ಳುವ ಸಂಸ್ಥೆಯಾದ ಕೇಂದ್ರ ಸಮಿತಿಯ ಅತ್ಯಂತ ಕಿರಿಯ ಸದಸ್ಯನಾಗಿದ್ದ. ದಂಡಕಾರಣ್ಯ ವಿಶೇಷ ವಲಯ ಸಮಿತಿಯನ್ನ ಮುನ್ನಡೆಸುತ್ತಿದ್ದ ಅಂತ ಹೇಳಲಾಗಿದೆ. ಆತನ ಪತ್ನಿ ರಾಜೇ ಅಲಿಯಾಸ್ ರಾಜಕ್ಕ ಕೂಡ ಇದೇ ಎನ್ಕೌಂಟರ್ನಲ್ಲಿ ಹತಳಾಗಿದ್ದಾಳೆ ಅಂತ ಹೇಳಲಾಗಿದೆ. ಹತ್ಯೆಯಾದ ಆರು ಮಂದಿ ನಕ್ಸಲರಲ್ಲಿ ಪೊಲೀಸರಿಗೆ ಬೇಕಾಗಿದ್ದ ಬುಚನಾ ಕುಡಿಯಂ ಹಾಗೂ ಉರ್ಮಿಳಾ ಅನ್ನೋರು ಸೇರಿದ್ದಾರೆ ಅಂತ ವರದಿಗಳು ಹೇಳಿವೆ. ಇಪ್ಪತ್ತಾರಕ್ಕೂ ಹೆಚ್ಚು ದಾಳಿಗಳ ಹಿಂದೆ ಸಕ್ರಿಯನಾಗಿದ್ದ ಆತನ ತಲೆಗೆ ಒಂದು ಕೋಟಿ ರೂಪಾಯಿ ಘೋಷಣೆ ಮಾಡಲಾಗಿತ್ತು. ಹಿದ್ಮಾಲು ಅಂತ ಕರೆಯಲಾಗ್ತಿದ್ದ ಹಿದ್ಮಾ ಛತ್ತೀಸ್ಗಢದ ದಕ್ಷಿಣ ಸುಕ್ಮಾದ ಪೂರ್ವತಿ ಗ್ರಾಮದಲ್ಲಿ ಜನಿಸಿದ್ದ. ಬಸ್ತಾರ್ ಪ್ರದೇಶದ ಮುರಿಯ ಬುಡಕಟ್ಟು ಸಮುದಾಯದ ಆತ ಎರಡ್ ಸಾವಿರದ ಒಂದರ ಆರಂಭದಲ್ಲಿ ಸುಮಾರು ಹತ್ತನೇ ವಯಸ್ಸಿನಲ್ಲೇ ನಕ್ಸಲ್ ಸಂಘಟನೆ ಸೇರಿದ್ದ ಅಂತ ಹೇಳಲಾಗತ್ತೆ. ಆತ ತನ್ನ ಬುದ್ಧಿವಂತಿಕೆ, ತೀಕ್ಷ್ಣತೆ ಮತ್ತು ಕ್ರೂರ ಸ್ವಭಾವದ ಕಾರಣದಿಂದ ಬಹಳ ಬೇಗ ನಕ್ಸಲ್ ಕಮಾಂಡರ್ ಆದ ಅಂತ ಹೇಳಲಾಗತ್ತೆ. ಹಿದ್ಮಾ ಭದ್ರತಾ ಪಡೆಗಳ ವಿರುದ್ಧದ ಕಾರ್ಯಾಚರಣೆಗಳ ನಾಯಕತ್ವ ವಹಿಸ್ತಾ ಇದ್ದ. ಹಿದ್ಮಾ ಬಹಳ ಕ್ರೂರಿ ಮತ್ತು ಗೆರಿಲ್ಲಾ ಯುದ್ಧ ಪ್ರವೀಣನಾಗಿದ್ದ ಅಂತ ಹೇಳಲಾಗತ್ತೆ. ಹಿದ್ಮಾ ಫಿಲಿಪೈನ್ಸ್ನಲ್ಲಿ ಗೆರಿಲ್ಲಾ ಯುದ್ಧ ತರಬೇತಿ ಪಡೆದಿದ್ದ ಅಂತಾನೂ ಹೇಳಲಾಗತ್ತೆ. ಎರಡ್ ಸಾವಿರದ ನಾಲ್ಕರಿಂದ ಆತ ಸಿಬ್ಬಂದಿ ಮೇಲೆ ಇಪ್ಪತ್ತಾರಕ್ಕೂ ಹೆಚ್ಚು ದಾಳಿಗಳಲ್ಲಿ ಭಾಗಿಯಾಗಿದ್ದ. ಇವುಗಳಲ್ಲಿ ಇಪ್ಪತ್ತೇಳಕ್ಕೂ ಹೆಚ್ಚು ಮಂದಿಯನ್ನ ಬಲಿ ತೆಗೆದುಕೊಂಡ ಎರಡ್ ಸಾವಿರದ ಹದಿಮೂರರ ಝೀರಾಮ್ ಘಾಟಿ ಹತ್ಯಾಕಾಂಡ, ಏಪ್ರಿಲ್ ಎರಡ್ ಸಾವಿರದ ಹದಿನೇಳರಲ್ಲಿ ಇಪ್ಪತ್ನಾಲ್ಕು ಸಿಆರ್ಪಿಎಫ್ ಸಿಬ್ಬಂದಿ ಸಾವಿಗೆ ಕಾರಣವಾಗಿದ್ದ ಬುರ್ಕಾಪಾಲ್ ಹೊಂಚು ದಾಳಿ ಮತ್ತು ಎಪ್ಪತ್ತಾರು ಸಿಆರ್ಪಿಎಫ್ ಸಿಬ್ಬಂದಿ ಸಾವನ್ನಪ್ಪಿದ ದಾಂತೇವಾಡ ದಾಳಿ ಸೇರಿವೆ ಅಂತ ಹೇಳಲಾಗಿದೆ. ಈತ ಛತ್ತೀಸ್ಗಢ, ಒಡಿಶಾ, ತೆಲಂಗಾಣ ಮತ್ತು ಮಹಾರಾಷ್ಟ್ರದ ದಟ್ಟ ಕಾಡುಗಳನ್ನ ತನ್ನ ಸುರಕ್ಷಿತ ತಾಣವಾಗಿ ಬಳಸಿಕೊಂಡಿದ್ದ. ಆಗಾಗ ಹೊಂಚು ದಾಳಿಗಳನ್ನ ನಡೆಸಿ ಕೋಲಾಹಲ ಎಬ್ಬಿಸ್ತಾ ಇದ್ದ. ದೇಶದ ಕೆಲವು ದೊಡ್ಡ ನಕ್ಸಲೀಯ ದಾಳಿಗಳ ಮಾಸ್ಟರ್ ಮೈಂಡ್ ಕೂಡ ಈತನೇ ಆಗಿದ್ದ ಅಂತ ಹೇಳಲಾಗತ್ತೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಕ್ಸಲ್ ನಾಯಕ ರಾಮಣ್ಣ ಮರಣದ ನಂತರ ಈತನನ್ನ ನಕ್ಸಲೀಯರ ಉನ್ನತ ಕಮಾಂಡರ್ ಆಗಿ ನೇಮಿಸಲಾಯಿತು. ವರದಿಗಳು ಹೇಳುವ ಪ್ರಕಾರ ಆರಂಭದಲ್ಲಿ ಆತನನ್ನ ಮಹಾರಾಷ್ಟ್ರದ ಗಡ್ಚಿರೋಲಿ ಪ್ರದೇಶಕ್ಕೆ ನಿಯೋಜನೆ ಮಾಡಲಾಯಿತು. ಎರಡ್ ಸಾವಿರದ ಹತ್ತರಲ್ಲಿ ತಡ್ಮೆಟ್ಲಾದಲ್ಲಿ ಎಪ್ಪತ್ತಾರು ಸೈನಿಕರ ಹತ್ಯೆಯ ನಂತರ ಸಂಘಟನೆಯೊಳಗಿನ ಆತನ ಸ್ಥಾನಮಾನ ಹೆಚ್ಚಾಯಿತು. ಈಗ ಆತನ ರಕ್ತಸಿಕ್ತ ನಕ್ಸಲ್ ಬದುಕು ಈಗ ಎನ್ಕೌಂಟರ್ನೊಂದಿಗೆ ಮುಗಿದು ಹೋಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.